ಬಂದ್ಬಿಟ್ಟು ನೈನ್ ತರ್ಟಿ ಆಗಿದೆ. ಈಗ ಈ ಟೈಮಲ್ಲಿ ಚಿಕನ್ ತೊಗೊಂಡು ಬರಕ್ಕೆ ಹೋಗ್ತೀವಿ.
ತುಂಬ ಇಷ್ಟ ಆಯ್ತು ಬ್ರೋ.
ಚಿಕನ್ ಇಲ್ಲ ಅಂದರೆ ಚಿಕನ್ ಥರ ಕಟ್ ಮಾಡಿ ಪೊಟ್ಯಾಟೊ ಹಾಕ್ಬಿಟ್ಟು ಸಖತ್ತಾಗಿ ಮಾಡ್ಬೋದು.
ಮತ್ತೆ
ಮತ್ತೆ ಹಾಯ್ ಮಿಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮತ್ತೊಂದು ಹೊಸ ಅಧ್ಯಾಯಕ್ಕೆ
ಸ್ವಾಗತ ಸುಸ್ವಾಗತ.
ಓಕೆ ಮಿಸ್, ಇವತ್ತಿನ ಕಂಟೆಂಟ್ನ ಸ್ಪೆಷಲ್ ಏನಂದರೆ, ಬ್ಯಾಂಗ್ಳೂರಿಂದ ಒಬ್ಬ ಎಲ್ ಕೆ ಜಿ ಫ್ರೆಂಡ್ ಬಂದಿದ್ದಾನೆ. ಅವ್ನು ಯಾರು ಅಂತ ನೋಡ್ತೀರಾ? ನೋಡಿ, ಇವನೇ ದಿಲ್ಸಿತ್ ಅಂತ.
ಅಯ್ಯರ
ದಿಲ್ಸಿತ್ ಒಂದು ಆಯ್ ನಮ್ ಇನ್ನು ಇವನ್ನ ಹಸುವಲ್ಲೇ ಕೂರಿಸಿದ್ದೀವಿ. ಇನ್ನೇನು ಅಡುಗೆ ಗಿಡ್ಗೆ ಏನು ಮಾಡೋಕ್ಕೋಗಿಲ್ಲ. ಪರ್ಸನ್ ಇವತ್ತಿನ ಅಡುಗೆ ಏನು?
ಅಡುಗೆ ಇವತ್ತು ಗೀ ರೈಸ್ ಚಿಕನ್ ಮಾಡುವಂತಿದ್ದೀವಿ. ಇನ್ನೂ ಗೀ ರೈಸ್ ಚಿಕನ್ ತಗೊಂಡು ಬಂದಿಲ್ಲ.
ಹ್ಞೂ
ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಹೋಗಿದೆ, ಗೊತ್ತಾಗಿಲ್ಲ. ಆಲ್ರೆಡಿ ಟೆನ್ ಎಷ್ಟಾಯಿತು, ಒಂಬತ್ತುವರೆ ಆಯಿತು. ಇನ್ನು ಇವಾಗ ಅಷ್ಟೇ ಹೋಗಿ ಚಿಕನ್ ತಗೊಂಡು ಬರಬೇಕು. ಅಲ್ಲಿಗೊಂದು ಗೊತ್ತಿರೋ ಅಂಗಡಿಯವ್ರ ಹತ್ರ ಕಾಲ್ ಮಾಡಿ ಹೇಳಿದ್ದೀವಿ, ಹೋಗಿ ತಗೊಂಡು ಬರಬೇಕು ಅಷ್ಟೇ.
ಹ್ಞೂ ಅಷ್ಟೇ. ಚಿಕನ್ ಇದ್ದರೆ ಇತ್ತು, ಇಲ್ಲಾಂದರೆ ಟೊಮೆಟೊ ಸಾರು ಅಡ್ಜಸ್ಟ್ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೇಕು.
ಹೊಟ್ಟೆ ಬೇರೆ ಹಸಿತಿದೆ.
ನಾನೇನು
ಓಕೆನಾ? ಕೈ ಕಾಕ್ರೋಚ್ ಇದೆ ನೋಡ, ಅವನ ಮೇಲೆ ಇದು ಹಾಕೋ, ಹೆಂಗ್ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡು ಬನ್ನಿ.
ಈ ಎರಡು ನಾಲ್ಕೇನ ಲಾಸ್ಟ್.
ದಿಲ್ಸಿ
ఎవడ్రా అది పోయాడు అది.
ಎಲ್ಲೋಯ್ತು?
ಇಲ್ಲ ಅಂಗಡಿ
ಇವಾಗ ಹೊರಗಡೆ ಹೋಗ್ತಿದ್ದೀವಿ ಚಿಕನ್ ತಗೊಂಡು ಬರೋಕ್ಕೆ.
ಮಿಸ್, ಈಗ ಟೈಮ್ ಬಂದ್ಬಿಟ್ಟು ನೈನ್ ತರ್ಟಿ ಆಗಿದೆ. ಈಗ ಈ ಟೈಮಲ್ಲಿ ಚಿಕನ್ ತೊಗೊಂಡು ಬರಕ್ಕೆ ಹೋಗ್ತಾ ಇದ್ದೀವಿ. ಶಾಪ್ಸ್ಗಳು ಓಪನ್ ಇರ್ತದ ಇಲ್ವಾ ಅಂತ ಗೊತ್ತಿಲ್ಲ. ಸೊ ಬನ್ನಿ ಹಂಗೆ ಹೋಗಿ ನೋಡ್ಕೊಂಡು ಬರ. ಇದ್ದರೆ ಚಿಕನ್ ಸಾರು, ಇಲ್ಲಾಂದರೆ ಆಗಲೇ ಹೇಳ್ದಂಗೆ ಟೊಮೆಟೊ ಸಾರು. ಈಗ ಹೋಗ್ಬಿಟ್ಟು ಚಿಕನ್ ಅಂಗಡಿಗೆಲ್ಲ ಹೋಗ್ಬಿಟ್ಟು ಬಂದ್ವಿ, ಆದರೆ ಅನ್ಫಾರ್ಚುನೇಟ್ಲಿ ಕ್ಲೋಸ್ ಆಗಿತ್ತು. ನಮ್ಮದೇ ತಪ್ಪು. ಪರ್ಸನ್ ಹೇಳ್ದಂಗೆ ಫೋನ್ ಮಾಡಿ ಹೇಳಿದ್ದವ್ರಿಗೆ, ಆದರೆ ನಾವೇ ಬೇಜವಾಬ್ದಾರಿಯಿಂದ ಟೈಮ್ ಲೇಟ್ ಆಗಿಬಿಟ್ಟು ಹೋಗಿದ್ವಿ.
ಪೇಜೇ
ಸೊ ಅದಕ್ಕೋಸ್ಕರ ಅವ್ರು ಕ್ಲೋಸ್ ಮಾಡಿದರು. ಸೊ ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಏನಂದರೆ ಜಸ್ಟ್ ಒಂದು ಆಲೂ ಸಾರು ವಿತ್ ಗೀ ರೈಸ್.
ಇದು ಲಾಕ್.
ಮನೆ ತೋರಿಸ್ತೀನಿ
ಹ್ಞೂ
ನೋಡಿ ಗೈಸ್, ಇದು ಆಲೂ ಸಾರು ವಿತ್
ಚಿಕನ್ ಇಲ್ಲಾಂದರೆ ನಿಮಗೆ ಚಿಕನ್ ಸಾರು ಮಾಡೋ ಥರ ಮಾಡ್ಬೋದು ಗೈಸ್. ಬ್ಯಾಚ್ಲರ್ಸ್ಗೆ ಒಳ್ಳೆ ಒಂದು ಇದು ಅಂತ ಹೇಳ್ಬೋದು. ಚಿಕನ್ ಇಲ್ಲ ಅಂದರೆ ಚಿಕನ್ ಥರ ಕಟ್ ಮಾಡಿ ಪೊಟ್ಯಾಟೊ ಹಾಕ್ಬಿಟ್ಟು ಸಖತ್ತಾಗಿ ಮಾಡ್ಬೋದು.
ಮತ್ತು
ನೋಡ್ಕೊಳ್ಳಿ, ಇದು ಮಿಕ್ಸ್ ಮಾಡೋದು ಚಿಕನ್ ಮಸಾಲೆ ಎಲ್ಲ ಹಾಕಿ ಸೇಮ್ ಲೈಕ್ ಪೊಟ್ಯಾಟೊ ಫ್ರೈ ಮಾಡಿ ಚಿಕನ್ ಮಸಾಲೆ ಹಾಕಿ ಸಾರು ಮಾಡೋ ಥರ ಮಾಡಿದ್ರೆ ಆಯ್ತು, ಸಖತ್ತಾಗಿರುತ್ತೆ.
ಮತ್ತು ಇದ್ರ ಜೊತೆ ಸ್ಪೆಷಲಾಗಿ ಗೀ ರೈಸ್. ಮತ್ತು ನಮ್ಮ ಫ್ರೆಂಡ್ ಬ್ಯಾಂಗ್ಳೂರಿಂದ ಬಂದವನಲ್ಲ, ಅವ್ನು ಟೊಮೆಟೊ ಸಾರು ತಿನ್ಸ್ಬಿಟ್ಟು ಕಳ್ಸೋಕ್ಕಾಯ್ತದ?
ಹೇಳಿ
ಓಕೆ, ನಮ್ಮ ಫುಡ್ ಎಲ್ಲ ಹೇಗೆ ಅನಿಸ್ತು ನಿಮಗೆ?
ಗ್ಯಾಪ್ ಕೊಡು, ಕೊಡ್ಸು ಗ್ಯಾಪ್ ಕೊಡು.
ಫುಡ್ಡೆಲ್ಲ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ.
ಅಪ್ಪ ದೊಡ್ಡ ಇಲ್ಲಿ ಹಾಕು, ಇಲ್ಲಿ
ಇವತ್ತಿನ ಸ್ಪೆಷಲ್ ಏನು ಹೇಳಿ?
ಸ್ಪೆಷಲ್ ಗೀ ರೈಸ್ ಮತ್ತು
ವಿಶೇಷ ಗ್ಯಾಪ್ ಕೊಡ್ಕಡ ಕಾಲ್ ಹಾಕು.
ಮತ್ತೆ ಮತ್ತೆ
ಮತ್ತು ನೀವೆಲ್ಲ ಕೂತ್ಕೊಂಡು.
ನೋಡಿ ಗೈಸ್, ಇನ್ನೂ ತಿಂದಿಲ್ಲ ಇವನು, ಅದು ಸುಮ್ಮನೆ ಡವ್ ಹೊಡಿತಾ ಇದ್ದಾನೆ. ಅಂದ್ರೂ ಕೇಳಿ ನೋಡ, ಏನು ಗೀ ರೈಸ್ ವಿತ್
ಗೀ ರೈಸ್ ಮತ್ತು ಪೊಟ್ಯಾಟೊ ಏನೋ ಫ್ರೈ ಮಾಡಿ ಏನೋ ಸ್ಪೆಷಲ್ ಸ್ಪರ್ಶನವ್ರು ಮಾಡಿದ್ದಾರೆ.
ಇವನೇ ಇವನೇ ಸ್ಪರ್ಶನ್ ಅವರು.
ನಾನೇ ಗೈಸ್, ನನ್ಗೆ ಗೊತ್ತು ತಾನೇ ಗೈಸ್, ಹೋಮೀಸ್ ನಾವೆಲ್ಲ ಒಂದೇ ಫ್ಯಾಮಿಲಿ, ನಮ್ ನನಗೆ ಗೊತ್ತು ಅಂತ ಅಂದ್ಕೊಂಡಿದ್ದೀನಿ.
ನಮ್ಮ ರೂಮ್ ಇಷ್ಟ ಅಂತಾನೆ ಇವನು ಬ್ಯಾಂಗ್ಳೂರಿಂದ ಬಂದ ಗೈಸ್.
ತುಂಬ ಇಷ್ಟ ಆಯ್ತು ಬ್ರೋ.
ಸೊ ಮೀಸ್ ಹೇಳ್ಬೇಕಂದ್ರೆ ಇವತ್ತಿನ ವ್ಲಾಗ್ ಮಾಡ್ತಿರೋದು ನಮ್ಮ ಫ್ರೆಂಡ್ನ ಮೊಬೈಲ್ನಲ್ಲೇ.
मगर रूम कर क्या रूम लेकर क्या ಆ ರೂಮ್ कर क्या?
ಅವ್ನ ಫೋನ್ ಬಂದ್ಬಿಟ್ಟು Samsung S twenty three. So ಒಳ್ಳೆ ಕ್ಲಾರಿಟಿ ಇರಲಿ ಅಂತ ಹೇಳ್ಬಿಟ್ಟು ಈ ಫೋನಲ್ಲಿ ನಾವು ಇವತ್ತು ನಮ್ಮ ವೀಡಿಯೋನ ಮಾಡ್ತಾ ಇದ್ದೀವಿ.
ಆರು ನೀನು ಕಡೆ
ಸೊ ಈ ನಮ್ಮ ಬ್ಯಾಂಗ್ಳೂರ್ ಫ್ರೆಂಡ್, ಎಲ್ ಕೆ ಜಿಯ ಫ್ರೆಂಡ್ ಅವನಿಗೆ thank you ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಗೈಸ್.
ಅಂದರೆ ನಮಗೆ ಫೇಮಸ್ ಆಗ್ಬೋದು. ನಮ್ಮ ಜರ್ಮನ್ ಫ್ರೆಂಡ್ ಕಾಲ್ ಮಾಡಿ ನಮ್ಮ ಜೊತೆ ಪಾರ್ಟಿ ಕೊಡ್ತಾನೆ ಅಂತೇಳಿ ನಮಗೆ ಒಂದು ಕಾಣಲಿಲ್ಲ, ಅದು ಕಾಣಲ್ಲ. ಒಂದು ಫ್ರೆಂಡ್ ನಮಗೋಸ್ಕರ ವೆಯ್ಟ್ ಮಾಡ್ಕೊಂಡು ಜರ್ಮನಿಯಿಂದ ಕಾಲ್ ಮಾಡಿಕೊಂಡು ನಮ್ಮ ಜೊತೆ.
ಜರ್ಮನಿಯಿಂದ ಕಾಲ್ ಮಾಡಿದ್ದ ಅವನು ಈಗ ತಾನೆ. ಸೊ ಹಂಗೆ ಕಾನ್ಫರೆನ್ಸ್ ಸ್ವಲ್ಪ ಟೈಮ್ ಎಲ್ಲ ಹೋಗಿ ಈಗ ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗಿದೆ. ಇನ್ನು ನಾವು ನಾವು ಇನ್ನು ನಾವು ನಮ್ಮ ಡಿನ್ನರ್ನ ಮಾಡಿಲ್ಲ, ಇನ್ನು ಮಾಡ್ಬೇಕು ಗೈಸ್.
ಅಲ್ಲಿ ಇನ್ನೂ ಎಂಟೂವರೆ ಆಗಿರೋದು.
ಓಕೆ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ.
ಸೊ.